ನಮ್ಮ ಟ್ಯಾಕ್ಸನ್ನು ತೆಗೆದುಕೊಂಡು ನಮ್ಮ ದುಡ್ಡಿನಲ್ಲೇ ಇವರು ಮೋಜು ಮಸ್ತಿ ಮಾಡೋದಲ್ಲದೆ ಸುಳ್ಳು ಬೇರೆ ಹೇಳಿ ನಮ್ಮಿಂದ ದುಪ್ಪಟ್ಟು ಟ್ಯಾಕ್ಸನ್ನು ವಸೂಲಿ ಮಾಡ್ತಾರೆ. ಈ ಲಕ್ಷ್ಮಿ ಅನ್ನುವಂಥ ಹೆಸರಿನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಣೆಯಾಗಿದ್ದಾರೆ. ನಮಸ್ಕಾರ ವೀಕ್ಷಕರೇ, namma ooru talks ಗೆ ಸ್ವಾಗತ. ನಾನು ಮಂಜುನಾಥ್. ಐದು ಗ್ಯಾರಂಟಿಗಳನ್ನು ಕೊಟ್ಟಂತ ರಾಜ್ಯ ಕಾಂಗ್ರೆಸ್ ಸರ್ಕಾರ ತನ್ನ ಕುರ್ಚಿ ಬಡದಾಟದಲ್ಲೇ ಐದು ವರ್ಷ ಮುಗಿಯೋ ಮುಗಿಸೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಿಜಕ್ಕೂ ನಾಚಿಕೆ ಆಗಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿ D C M D K Shivakumar ಅವರು, ಹಾಗೆ ಭಾವಿ ಮುಖ್ಯಮಂತ್ರಿ ಎಂಬುವಂತೆ ಭಾವಿಸಿಕೊಂಡು ಓಡಾಡುವಂತಹ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಿ ಕೆ ಶಿವಕುಮಾರ್ ಅವರು. ಯಾಕೆ ಅಂತ ಹೇಳಿದ್ರೆ, ಹೋದ ಬಂದ ಕಡೆಯೆಲ್ಲ ಭಾಷಣ ಮಾಡ್ತೀರಿ, ತುಂಬ ಚೆನ್ನಾಗಿ ಮಾಡ್ತೀರಿ, ಯಾರೂ ಕೂಡ ಹಸಿವಿನಿಂದ ಮಲಗಬಾರದು, ನಮ್ಮದು ಜನಪರ ಸರ್ಕಾರ ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾವಿರ ಸಾರಿ ಹೇಳಿರಬಹುದು ಅನ್ಸುತ್ತೆ, ಹೌದಲ್ವಾ ವೀಕ್ಷಕರೇ? ಯಾಕೆ ನಾನು ಇಷ್ಟೊಂದು ಆಕ್ರೋಶಭರಿತವಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮಗೆ ಹೊಟ್ಟೆ ಉರಿಯುತ್ತೆ. ನಮಗೆ ನಮ್ಮ ಟ್ಯಾಕ್ಸನ್ನು ತೆಗೆದುಕೊಂಡು ನಮ್ಮ ದುಡ್ಡಿನಲ್ಲೇ ಇವರು ಮೋಜು ಮಸ್ತಿ ಮಾಡೋದಲ್ಲದೆ ಸುಳ್ಳು ಬೇರೆ ಹೇಳಿ ನಮ್ಮಿಂದ ದುಪ್ಪಟ್ಟು ಟ್ಯಾಕ್ಸನ್ನು ವಸೂಲಿ ಮಾಡ್ತಾರೆ. ಅಷ್ಟೇ ಅಲ್ಲದೆ ಸಾಲು ಸಾಲು ದರ ಹೆಚ್ಚಳ ಮಾಡುವ ಮೂಲಕ ಹೊಟ್ಟೆ ಮೇಲೆ ಬರೆ ಎಳೆದಿದ್ದಾರೆ. ಯಾರು ಹೊಟ್ಟೆ ಮೇಲೆ ಬರೆ ಎಳೆದಿದ್ದು? ಜನಪರ ಸರ್ಕಾರ ಅಂತ ಪುಂಗಿ ಊದ್ತಾ ಇದ್ರಲ್ಲ, ಅದೇ ನಿಮ್ಮ ಜನರ ಮೇಲೆ ಹೊಟ್ಟೆ ಮೇಲೆ ಬರೆ ಎಳೆದಿರುವಂಥದ್ದು. ಇವತ್ತು ನಾನು ಗ್ಯಾರಂಟಿ ಬಗ್ಗೆ ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. ಆ ಗ್ಯಾರಂಟಿಗಳು ಯಾವ್ಯಾವು ಅಂತ ಹೇಳಿದ್ರೆ, ಒಂದು ಅನ್ನಭಾಗ್ಯ, ಸಿದ್ದರಾಮಯ್ಯನವರ ಕನಸಿನ ಕೂಸಾಗಿರುವಂಥ ಅನ್ನಭಾಗ್ಯದ ಬಗ್ಗೆ, ಹಾಗೆ ಗೃಹಲಕ್ಷ್ಮಿ, ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡಬೇಕಾಗಿತ್ತು. ಈ ಲಕ್ಷ್ಮಿ ಅನ್ನುವಂಥ ಹೆಸರಿನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಣೆಯಾಗಿದ್ದಾರೆ, ಎಲ್ಲಿದ್ದಾರೋ ಆ ತಾಯಿಗೆ ಗೊತ್ತು. ಹಾಗೆ ನಮ್ಮ K P T C L ಉಚಿತ ವಿದ್ಯುತ್, ಈ ನಮ್ಮ ಕೆ ಜೆ ಜಾರ್ಜ್ ಅವರಂತೂ ಯಾರಿಗೂ ಗೊತ್ತೇ ಇಲ್ಲ ಅನ್ಸುತ್ತೆ, ಬರೀ ಕರೆಂಟ್ ಮಾತ್ರ ಹೋಗುತ್ತೆ ಹೊರತಾಗಿ ಮಿನಿಸ್ಟರ್ ಯಾರಿದ್ದಾರೆ ಅನ್ನೋಂಥದ್ದು ಗೊತ್ತೇ ಇಲ್ಲ. ಈ ಮೂರು ವಿಷಯಗಳ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ನಾವು ಎರಡು ಸಾವಿರ ರೂಪಾಯಿನ ತಗೊಳ್ಳೋಣ. ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಹಿಳಾ ಮತ್ತು ಮಕ್ಕಳ ಸಮಾಜ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಶಾಸಕಿ, ಶಾಸಕಿ ಅಂತ ಹೇಳಿದ್ರೆ ನಾನು ತಪ್ಪಾಗಬಹುದು, ತಪ್ಪಾದರೂ ಪರವಾಗಿಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಯಾವಾಗ ಗೃಹಲಕ್ಷ್ಮಿ ಯೋಜನೆ ಆರಂಭ ಆಯಿತು ಆವಾಗಿನಿಂದಲೂ ಕೂಡ ಸರ್ವರ್ ಪ್ರಾಬ್ಲಮ್ ಇದೆ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾ ಬಂದರು.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ದುಡ್ಡು ಬಂದು ಹದಿನೈದು ದಿನ ಆಯ್ತು. ತಾಲೂಕ್ ಪಂಚಾಯತ್ ಇಂದ ನಮ್ಗೆ ಬರೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿದೆ.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾನೊಂದು ಪ್ರಶ್ನೆಯನ್ನ ಕೇಳಕ್ ಬಯಸ್ತೇನೆ. ಅದು ಆರು ಕೋಟಿ ಕನ್ನಡಿಗರ ಹಾಗೂ ನಮ್ಮ ತಾಯಂದಿರ ಪರವಾಗಿ. ಯಾಕೆ ಅಂತ ಹೇಳಿದ್ರೆ, ಸುಳ್ಳು ಹೇಳಿ ಯಾರನ್ನೂ ಕೂಡ ನಂಬಿಸಬಾರ್ದು. ನಿಮ್ಮ ಅಧಿಕಾರದ ದಾಹಕ್ಕೋಸ್ಕರ ನಿಮ್ಮ ಒಂದು ಅಧಿಕಾರದ ತೆವಲಿಗೋಸ್ಕರ ಈ ಒಂದು ಸುಳ್ಳು ಪ್ರಚಾರವನ್ನು ಮಾಡಿಕೊಂಡು ಬಿಟ್ಟಿ ಯೋಜನೆಗಳನ್ನು ಕೊಟ್ಕೊಂಡು, ಬಿ ಜೆ ಪಿಯವರು ಯಾವಾಗಲೂ ಹೇಳ್ತಾ ಇದ್ರು ಬಿಟ್ಟಿ ಯೋಜನೆಗಳು ಬಿಟ್ಟಿ ಯೋಜನೆಗಳು ಅಂತ. ನಾವು ಅವಾಗ ಬಿ ಜೆ ಪಿಯವ್ರನ್ನ ವಿರೋಧ ಮಾಡ್ತಾ ಇದ್ವಿ, ಯಾಕೆ ಇವರು ವಿರೋ ಬಿಟ್ಟಿ ಅಂತಾರೆ, ಜನಗಳಿಗೆ ಒಳ್ಳೆ ರೀತಿಯಾಗಿ ರೀಚ್ ಮಾಡ್ತಾ ಇದ್ದಾರಲ್ಲ ಅಂಥೇಳಿ. ನಾನು ಇದುವರೆಗೆ ಮಾಹಿತಿ ತಗೊಂಡಿರೋ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿಗೆ ಸರ್ಕಾರ ಬಂದು ಬರೋಬ್ಬರಿ ಎರಡು ವರ್ಷ ಆಯಿತು. ಎಷ್ಟು ತಿಂಗಳ ಹಣ ಮುಟ್ಟಿದೆ ಅಂತ ನೋಡಿದ್ರೆ ಬರೀ ಆರು ತಿಂಗಳ ಹಣ ಮುಟ್ಟಿದೆ. ಆದರೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡ್ತಾರೆ. ಎಲ್ಲಿ ಮೀಟಿಂಗ್ ಮಾಡ್ತಾರೆ? ಹೋಗ್ತಾರೆ, ಕೂತ್ಕೋತಾರೆ, ಅಧಿಕಾರಿಗಳಿಗೆ ಕರೆಸ್ತಾರೆ, ಏನಾಗಿದೆ ರೀ ಏನಾಗಿದೆ ರೀ ಅಂತೇಳಿ. ಮಾನ್ಯ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ, ಏನೂ ಆಗಿಲ್ಲ, ಅಧಿಕಾರಿಗಳ ಸಮಸ್ಯೆ ಏನೇನೂ ಇಲ್ಲ, ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ, ಒಂದು ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ, ನಮಗೆ ಕೊಡೋದಕ್ಕೆ ಯೋಗ್ಯತೆ ಇಲ್ಲ, ನಾವು ಯೋಗ್ಯರಲ್ಲ ಅಂತ ಹೇಳಿ ಬಾಯಿ ಮುಚ್ಕೊಂಡು ಯೋಜನೆಯನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಒಪ್ಕೊಳ್ಳಿ. ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಈ ಯೋಜನೆಗೆ ಏನು ನೀವು ಹೇಳಿದ್ರಲ್ಲ ನಾವು ಕೊಡ್ತೀವಿ ಎರಡು ಸಾವಿರ ಅಂತ ಹೇಳಿ, ಆ ಒಂದು ಹಣವನ್ನು ಜನರ ಒಂದು ಮಹಿಳೆಯರ ಒಂದು ಖಾತೆಗೆ ಅಂತಂದರೆ ವರ್ಗಾವಣೆ ಮಾಡಿ. ನೀವು ಕೊಟ್ಟಂತಹ ಒಂದು ಭರವಸೆ ಮೇಲೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಅಥವಾ ತಾಯಂದಿರು ಅಂತಂದರೆ ತಮ್ಮ ತಮ್ಮ ಒಂದು ಸಣ್ಣ ಸಣ್ಣ ಕೆಲಸಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ಒಂದು ಆಸೆಯನ್ನು ಇಟ್ಟು ನಿಮಗೆ ಮತವನ್ನು ಕೊಟ್ಟಿದ್ದಾರೆ. ಆ ಮತದಾರರಿಗೆ ನೀವು ಮೋಸ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತದಾರರಿಗೆ ಮೋಸ ಮಾಡಿದ್ರೆ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನೀವು ಕೂಡ ಒಂದು ಹೆಣ್ಣು. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ತಾಯಂದರು ಕೂಡ ಈ ಒಂದು ಎರಡು ಸಾವಿರ ರೂಪಾಯಿ ಸಲುವಾಗಿ ಆಶೆಯನ್ನು ಹೊಂದಿರ್ತಾರೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣದಲ್ಲಿ ತಮ್ಮ ಒಂದೊಂದು ಕೆಲಸಗಳಾಗುತ್ತೆ ಅನ್ನುವಂತಹ ಒಂದು ಕನಸನ್ನು ಕಟ್ಕೊಂಡಿರ್ತಾರೆ. ಇದುವರೆಗೂ ಬರೀ ಕಿತ್ತಾಟ ಆಗಿರ್ಬೋದು, ನಿಮ್ಮ ಹನಿ ಟ್ರ್ಯಾಪು ಅದು ಇದು ಅಂತ ಹೇಳಿ ಸಾಳು ಮುಳು ಸುಡ್ಗಾಡು. ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಧಾನಸಭೆಯಲ್ಲಿ ಅಧಿವೇಶನದಲ್ಲಿ ನಿಂತ್ಕೊಂಡಾಗ ತುಂಬಾ ಅದ್ಭುತವಾದ ಭಾಷಣವನ್ನ ಮಾಡ್ತಾರೆ. ನೋಡುಗರು ಇವರ ಭಾಷಣವನ್ನ ನೋಡಿದ್ರೆ ಓ ಇವರೇನೋ ದೊಡ್ಡ ವ್ಯಕ್ತಿ ಅಂತ ಹೇಳಿ ಏನು ಚೆನ್ನಾಗಿ ಜನರ ಪರ ಸೇವೆ ಮಾಡ್ತಾರೆ ಏನೋ ಅನ್ಕೋಬಹುದು. ಇವ್ರು ಯಾವಾಗ ಕೂಡ ಏನೋ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ನೋಡಿದ್ರೆ ಗೊತ್ತಾಗುತ್ತೆ, ಬರೀ ಪುಂಗಿ ಊದ್ಕೊಂಡು ಒಂದು ಗೂಟದ ಕಾರ್ ಇಟ್ಕೊಂಡು ದಿಮಾಕಿನಲ್ಲಿ ಅಥವಾ ಅಹಮಿನಲ್ಲಿ ಇವರು ಓಡಾಡ್ತಾರೆ ಹೊರತಾಗಿ ಜನರ ಸಮಸ್ಯೆಗೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಗೆ ಪರಿಹಾರ ಕೊಡುವಂತಹ ಒಂದು ಕೆಲಸವನ್ನ ಮಾಡೋದಿಲ್ಲ. ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಈ ಹಣೆ ಬರ. ಆದರೆ ಇನ್ನು ನಮ್ಮ ಅನ್ನಭಾಗ್ಯ ಕನಸಿನ ಯೋಜನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರದ್ದು ನೋಡೋದಾದ್ರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅನ್ನುವಂಥದ್ದು ಸಿದ್ದರಾಮಯ್ಯನವರು ಹೋದ ಬಾ ಹೋದ ವೇದಿಕೆ ಮೇಲೆಲ್ಲ ಪ್ರತಿ ವೇದಿಕೆ ಮೇಲೂ ಕೂಡ ಅಂತಂದ್ರೆ ನಿಂತ್ಕೊಂಡಾಗ ಗಟ್ಟಿಯಾಗಿ ಹೇಳ್ತಾರೆ, ನಾನು ಜನರಿಗೋಸ್ಕರ ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳೇ, ಹಾಗೆ ಕೆ ಎಚ್ ಮುನಿಯಪ್ಪ ಸಾಹೇಬ್ರೆ, ನೀವು ನೋಡ್ತಾ ಇದ್ರೆ ಸ್ವಲ್ಪ ಗಮನ ಹರಿಸಿ, ಯಾವಾಗ ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ದೀರಿ ಒಂದು ಡೇಟಾ ಕೊಟ್ಬಿಡಿ. ಇವರಿಗೆ ಮಾನ ಮರ್ಯಾದೆ ಇಲ್ಲ ಸರ್ಕಾರದವರಿಗೆ, ನಾಚಿಕೆಗೆಟ್ಟವರು. ಮೊನ್ನೆ ಒಂದು ಮಾತು ಹೇಳಿದ್ರು, ನಮಗೆ ಹತ್ತು ಕೆ ಜಿ ಅಕ್ಕಿ ಕೊಡೋದಕ್ಕಾಗ್ತಾ ಇಲ್ಲ, ಅದ್ರ ಬದಲಾಗಿ ಬೇರೆ ದಿನಸ್ ದಿನಸುಗಳನ್ನ ಕಾಳ ಕಾಳುಗಳನ್ನ ಕಾಳು ಕಡಿಗಳನ್ನ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ನಿಮಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ, ನಿಮಗೆ ಕೊಡುವಂಥ ಸಾಮರ್ಥ್ಯ ಇಲ್ಲ ಅಂತ ಹೇಳಿದ್ರೆ, ನೀವು ಆರ್ಥಿಕ ತಜ್ಞರು ಕೂಡ ಹೌದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನಿಮಗೆ ಗೊತ್ತಾ ಗೊತ್ತಿರಲಿಲ್ವಾ ಅವತ್ತು ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅನ್ನುವಂಥ ಮಾತನ್ನು ಕೊಟ್ಟಿದ್ರಿ. ಹಾಗೆ ನೀವು ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮದಲ್ಲೂ ಕೂಡ ಮಾತನಾಡುವಾಗ ನಾನು ನೋಡಿದ್ದೇನೆ, ಏನಂತ ಹೇಳಿದ್ರೆ ಯಾರೂ ಕೂಡ ಹಸಿವಿನಿಂದ ಮಲಗಬಾರ್ದು. ನಾವು ಚಿಕ್ಕವರಿದ್ದಾಗ ಯಾವ್ದೋ ಒಂದು ಮನೆಯಲ್ಲಿ ಅನ್ನ ಮಾಡ್ತಾ ಇದ್ರು, ಅವಾಗ ಹಬ್ಬಕ್ಕೊಮ್ಮೆ ಅನ್ನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನಮ್ಗೆ ನೋಡಿದಾಗೆಲ್ಲ ಅನ್ಸೋದು ಎಲ್ಲರ ಮನೆಯಲ್ಲೂ ಕೂಡ ಅನ್ನ ಮಾಡಬೇಕು ಅನ್ನೋಂಥ ಆಸೆ ಇಟ್ಕೊಂಡು ಅಷ್ಟೊಂದು ಬಡವರ ಮೇಲೆ ಕಾಳಜಿ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ನಾವು ಗ್ರಾಮೀಣ ಭಾಗದಲ್ಲಿ ಹೋದಂಥ ಸಂದರ್ಭದಲ್ಲಿ ಅವತ್ತು ಎಷ್ಟೋ ಜನ ನೀವು ಕೊಡುವಂತಹ ಒಂದು ರೇಷನ್ ಅಲ್ಲಿನೇ ಅವರ ಜೀವನವನ್ನು ನಡೆಸ್ತಾ ಇರ್ತಾರೆ. ಆ ಡಿಪೋದಲ್ಲಿ ತಂದು ಕೊಟ್ಟಂಥ ಹತ್ತು ಕೆ ಜಿ ಅಕ್ಕಿಯಿಂದಲೇ ಒಂದೊಂದು ತಿಂಗಳುಗಳ ಕಲಿತಾ ಕಳೀತಾ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಕೂಡ ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ, ಮಳೆ ಬರ್ತಾ ಇಲ್ಲ, ಕೆಲಸ ಇಲ್ಲ, ಇತ್ತಾಗೆ ಕೆಲಸವೂ ಕೂಡ ಕೊಡ್ತಾ ಇಲ್ಲ ಸರ್ಕಾರದವರು, ಒಂದು ಒಳ್ಳೆಯ ಶಿಕ್ಷಣವೂ ಕೂಡ ಕೊಡ್ತಾ ಇಲ್ಲ. ಅತ್ಲಾಗ ಹೋಲಿ ಹಾಳಾಗಿ ಹೋಗ್ಲಿ, ನಿಮ್ಮ ಯೋಜನೆಗಳಾದರೂ ನೆಟ್ಟಿಗೆ ಮುಟ್ಟಿಸ್ತಾ ಇದ್ದೀರಾ, ಅದನ್ನು ಕೂಡ ಮುಟ್ಟಿಸ್ತಾ ಇಲ್ಲ. ಈ ರೀತಿಯಾಗಿ ಜನರನ್ನು ಮೋಸ ಮಾಡುವಂಥದ್ದು ನಿಜಕ್ಕೂ ಕೂಡ ನಿಮಗೆ ಶಾಪ ತಟ್ಟದೇ ಇರೋದಿಲ್ಲ.